ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಈಗಾಗಲೇ ಮಾಘ ಮಾಸದ ಬಗ್ಗೆ ಸಾಕಷ್ಟು ವಿಚಾರ ತಿಳ್ಕೊತಾ ಇದ್ದೀರಾ. ಹಾಗೇನೆ ಮಾಘ ಮಾಸ ಇದೇ ಜನವರಿ 30ನೇ ತಾರೀಕು ಗುರುವಾರದಿಂದ ಪ್ರಾರಂಭ ಆಗುತ್ತೆ, ಫೆಬ್ರವರಿ 28ನೇ ತಾರೀಕು ಮುಕ್ತಾಯ ಆಗುತ್ತೆ. ಹಾಗಾಗಿ ಈ ಒಂದು ಮಾಘ ಮಾಸದಲ್ಲಿ ಕೆಲವು ವಿಶೇಷವಾದಂಥ ದಿನಗಳು, ಆ ದಿನಗಳಲ್ಲಿ ಒಂದೇ ಒಂದು ದಿನ ನಾವು ಮಾಘ ಸ್ನಾನ, ಮಾಘ ಪೂಜೆಯನ್ನ ಆಚರಣೆ ಮಾಡಿದ್ರು ಕೂಡ ತುಂಬಾ ಒಳ್ಳೆ ಫಲಗಳು ಸಿಗುತ್ತೆ. ಹಾಗಾದ್ರೆ ಯಾವ ಯಾವುದು ತುಂಬಾ ವಿಶೇಷವಾದಂಥ ದಿನಗಳು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಡೇಟ್ ಸಮೇತ ತಿಳಿಸ್ಕೊಡ್ತಾ ಇದ್ದೀನಿ. ಸಾಧ್ಯವಾದ್ರೆ ನಿಮಗೆ ಆ ದಿನಗಳಲ್ಲಾದ್ರೂ ಮಾಘ ಸ್ನಾನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಎಲ್ಲಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗೋದಕ್ಕಾದ್ರೂ ಪ್ಲಾನ್ ಮಾಡಿ. ಅಲ್ಲಿ ನದಿ ಸ್ನಾನ ಮಾಡೋದು, ದಾನ ಮಾಡೋದು ತುಂಬಾ ಒಳ್ಳೇದು. ಹಾಗಾಗಿ ಡೇಟ್ ಸಮೇತ ಯಾವ್ಯಾವುದು ತುಂಬಾ ವಿಶೇಷವಾದ ದಿನಗಳು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಘ ಸ್ನಾನಕ್ಕೆ ಭಾನುವಾರ, ಗುರುವಾರ ತುಂಬಾ ಶ್ರೇಷ್ಠವಾದ ದಿನ. ಹಾಗಾಗಿ ಹೊರಗಡೆ ತೀರ್ಥಕ್ಷೇತ್ರಗಳಿಗೆ ಹೋಗಿ ನದಿ ಸ್ನಾನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮನೆಯಲ್ಲೂ ಕೂಡ ಕೆಲ್ಸಕ್ಕೆ ಹೋಗ್ತೀವಿ. ಹಾಗಾಗಿ ನಾವು ಈ ತಿಂಗಳಲ್ಲಿ ಯಾವುದೇ ದಿನ ಮಾಡೋದಕ್ಕೂ ಸಾಧ್ಯ ಇಲ್ಲ ಅನ್ನೋರು ಭಾನುವಾರ ಆದ್ರೂ ಕೂಡ ಮಾಘ ಸ್ನಾನವನ್ನ ಮಾಡಬಹುದು. ವಿಶೇಷವಾಗಿ ಸೂರ್ಯನನ್ನ ಹೆಚ್ಚು ಆರಾಧನೆ ಮಾಡೋದ್ರಿಂದ, ಅದರಲ್ಲೂ ಕೂಡ ಸೂರ್ಯ ಮಕರ ರಾಶಿಯಲ್ಲಿ ಇರುವಂತ ಈ ಒಂದು ಸಮಯವನ್ನ ನಾವು ಮಾಘ ಮಾಸ ಅಂತ ಹೇಳಿ ಆಚರಣೆ ಮಾಡೋದ್ರಿಂದ ಮಾಘ ಸ್ನಾನಕ್ಕೆ ಭಾನುವಾರ ತುಂಬಾ ಶ್ರೇಷ್ಠವಾದ ದಿನ. ಇದೇ ಫೆಬ್ರವರಿ 2ನೇ ತಾರೀಕು ಭಾನುವಾರ ವಸಂತ ಪಂಚಮಿ ತುಂಬಾನೇ ವಿಶೇಷವಾದ ದಿನ. ಹಾಗಾಗಿ ಆ ದಿನ ಕೂಡ ಮಾಘ ಸ್ನಾನವನ್ನ ಮಾಡಬಹುದು. 4ನೇ ತಾರೀಕು ರಥಸಪ್ತಮಿ, 5ನೇ ತಾರೀಕು ಅಷ್ಟಮಿ ತಿಥಿ ಇರುತ್ತೆ. ಅದನ್ನ ಭೀಷ್ಮ ಅಷ್ಟಮಿ ಅಂತ ಕೂಡ ಕರೆಯಲಾಗುತ್ತೆ. 8ನೇ ತಾರೀಕು ಏಕಾದಶಿ, ಇದನ್ನ ಜಯ ಏಕಾದಶಿ ಅಂತ ಕರೀತಾರೆ. ಹಾಗಾಗಿ ಆ ದಿನ ಕೂಡ ಮಾಘ ಸ್ನಾನವನ್ನ ಮಾಡಬಹುದು. 9ನೇ ತಾರೀಕು ದ್ವಾದಶಿ ಆರಿದ್ರ ನಕ್ಷತ್ರ, ಆ ದಿನ ಕೂಡ ಮಾಘ ಸ್ನಾನ ಮಾಡಬಹುದು, ಅದು ಭಾನುವಾರ. ಹಾಗೆ ಸೋಮವಾರ 10ನೇ ತಾರೀಕು ಪ್ರದೋಷ ಇರುತ್ತೆ, ಅವತ್ತು ಕೂಡ ಮಾಘ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. 12ನೇ ತಾರೀಕು ಹುಣ್ಣಿಮೆ, ಮಾಘ ಹುಣ್ಣಿಮೆ, ಆ ದಿನ ಅಂತೂ ತುಂಬಾನೇ ವಿಶೇಷವಾಗಿರುತ್ತೆ. ಎಲ್ಲ ತೀರ್ಥಕ್ಷೇತ್ರಗಳಲ್ಲೂ ಕೂಡ ನದಿ ಸ್ನಾನ ಮಾಡೋದಕ್ಕೆ ಅಂತ ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಹಾಗಾಗಿ ಸಾಧ್ಯವಾದವರು ಹೋಗ್ಬೋದು, ಇಲ್ಲ ಅಂದ್ರೆ ಮನೆಯಲ್ಲೂ ಕೂಡ ಮಾಘ ಸ್ನಾನ ಮಾಡ್ಬೋದು. ಹಾಗೇನೆ ಬಿದಿಗೆ ಮತ್ತು ತದಿಗೆ ತಿಥಿಗಳು ಕೂಡ ತುಂಬಾನೇ ಒಳ್ಳೆಯದು. 14 ಮತ್ತೆ 15ನೇ ತಾರೀಕು ಕೂಡ ಮಾಘ ಸ್ನಾನವನ್ನ ಮಾಡಬಹುದು. 16ನೇ ತಾರೀಕು ಭಾನುವಾರ ಸಂಕಷ್ಟಹರ ಚತುರ್ಥಿ ಇರುತ್ತೆ. ಆ ದಿನ ಕೂಡ ಮಾಘ ಸ್ನಾನ ಮಾಡಿ ಸಂಜೆ ಸಂಕಷ್ಟಹರ ಗಣಪತಿ ಪೂಜೆಯನ್ನ ಮಾಡ್ಕೋಬಹುದು. 17ನೇ ತಾರೀಕು ಪಂಚಮಿ, 18ನೇ ತಾರೀಕು ಮಂಗಳವಾರ ಷಷ್ಠಿ ಇರುತ್ತೆ. ಇದನ್ನ ಕುಮಾರ ಷಷ್ಠಿ ಅಂತ ಕೂಡ ಕರೀತಾರೆ. ಯಾರೆಲ್ಲ ಷಷ್ಠಿ ಪೂಜೆ ಮಾಡ್ತಾ ಇದ್ದೀರೋ ಬೆಳಗ್ಗೆ ಮಾಘ ಸ್ನಾನ ಮಾಡಿ ಷಷ್ಠಿ ಪೂಜೆ ಮಾಡ್ಬೋದು, ತುಂಬಾನೇ ಒಳ್ಳೇದು. ಅದರಲ್ಲೂ ಮಂಗಳವಾರ ಬಂದಿದೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಷಷ್ಠಿ ತಿಥಿ ಆಗಿರ್ಬಹುದು, ಯಾವುದೇ ಆಗಿರ್ಲಿ ಆ ತಿಥಿಗಳ ಪ್ರಕಾರ ಕೂಡ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ, ಎಷ್ಟೊತ್ತಿಗೆ ಮುಕ್ತಾಯ ಆಗುತ್ತೆ, ಯಾವ ರೀತಿ ಆಚರಣೆ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ 20ನೇ ತಾರೀಕು ಅಷ್ಟಮಿ, ಆ ದಿನ ಕೂಡ ಮಾಘ ಸ್ನಾನ ಮಾಡಿ ಆ ದಿನ ವಿಶೇಷವಾಗಿ ಕಾಲಭೈರವನ್ನ ಆರಾಧನೆ ಮಾಡಬಹುದು. 24ನೇ ತಾರೀಕು ಸೋಮವಾರ ವಿಜಯ ಏಕಾದಶಿ, ಆ ದಿನ ಕೂಡ ಮಾಘ ಸ್ನಾನವನ್ನ ಮಾಡಿ ಉಪವಾಸ ಇದ್ದು ವಿಷ್ಣುವನ್ನ ಆರಾಧನೆ ಮಾಡಬೇಕು. 25 ದ್ವಾದಶಿ ತಿಥಿ ಇರುತ್ತೆ, ಸಾಧ್ಯವಾದವರು ಆ ದಿನ ಕೂಡ ಮಾಡಬಹುದು. 26ನೇ ತಾರೀಕು ಮಹಾಶಿವರಾತ್ರಿ, ಮಾಘ ಸ್ನಾನ ಮಾಡಿ ಉಪವಾಸ ಇದ್ದು ಶಿವನನ್ನ ಆರಾಧನೆ ಮಾಡಬೇಕು. 28ನೇ ತಾರೀಕು ಅಮಾವಾಸ್ಯೆ ಇರುತ್ತೆ, ಆ ದಿನ ಮಾಘ ಮಾಸ ಮುಕ್ತಾಯ ಆಗುತ್ತೆ. ಆ ದಿನನೂ ಬೇಕಾದ್ರೆ ಬೆಳಗ್ಗೆ ಬೇಗ ಎದ್ದು ಮಾಘ ಸ್ನಾನ ಮಾಡಿ ನೀವು ಯಾವ ರೀತಿ ಪೂಜೆ ಮಾಡ್ತಾ ಇದ್ದೀರಾ, ಮನೆಯಲ್ಲೇ ಮಾಘ ಪೂಜೆಯನ್ನ ಮಾಡ್ತಾ ಇದ್ದೀರಾ ಅಥವಾ ಅರಳಿಕಟ್ಟೆ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡ್ತಾ ಇದ್ದೀರಾ, ಅದೇ ರೀತಿ ಮಾಡಿ ಆ ದಿನನೂ ಕೂಡ ಫಲ ತಾಂಬೂಲಗಳನ್ನ ದಾನ ಕೊಡುವಂಥದ್ದಾಗಿರ್ಬೋದು ಅಥವಾ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಇರೋ ಅಂತ ಬ್ರಾಹ್ಮಣರಿಗೆ ದಾನ ಕೊಡೋದಾಗಿರ್ಬೋದು. ಯಥಾಶಕ್ತಿ ಮಾಡೋದ್ರಿಂದ ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ. ಈಗ ನಾನು ನಿಮಗೆ ಹೇಳ್ದಂತ ಇಷ್ಟು ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನನಾದ್ರೂ ನೀವು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡ್ಬೋದು, ಅಥವಾ ನೀವು ಅರಳಿ ಮರದ ಹತ್ರನಾದ್ರೂ ಹೋಗಿ ಅಲ್ಲಾದ್ರೂ ಪೂಜೆನ ಮಾಡಿ ದಾನ ಮಾಡೋದ್ರಿಂದ ಮಾಘ ಮಾಸ ಆಚರಣೆ ಮಾಡಿದಂಥ ಫಲ ನಿಮಗೆ ಸಿಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಮಾಘ ಪುರಾಣವನ್ನ ಹೇಳ್ತೀನಿ. ಅಂದ್ರೆ ಮಾಘ ಮಾಸಕ್ಕೆ ಸಂಬಂಧಪಟ್ಟಂತ ಕತೆಗಳನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಪೂಜೆ ಆದ್ಮೇಲೆ ನೀವು ಆ ಕತೆನ ಕೇಳ್ಬೋದು. ತುಂಬಾ ಒಳ್ಳೇದು ಆ ಕತೆಗಳನ್ನ ಕೇಳೋದ್ರಿಂದ ಎಷ್ಟೋ ನೀತಿ ಪಾಠಗಳನ್ನ ನಾವು ತಿಳ್ಕೊಬಹುದು. ಅಷ್ಟೇ ಅಲ್ಲದೆ ಈ ಮಾಘ ಮಾಸದ ಆಚರಣೆಯಿಂದ ಎಂತೆಂಥ ದೋಷಗಳ ನಿವಾರಣೆ ಆಗತ್ತೆ, ಗೊತ್ತಿಲ್ಲದೆ ಮಾಡೋ ಅಂತ ಎಷ್ಟೋ ಪಾಪ ಕರ್ಮಗಳೆಲ್ಲ ಹೇಗೆ ನಿವಾರಣೆ ಆಗತ್ತೆ ಅನ್ನೋ ಅಂತ ಒಂದಷ್ಟು ವಿಚಾರಗಳನ್ನ ನೀವು ತಿಳ್ಕೊಳ್ತಾ ಹೋಗ್ಬೋದು. ಹಾಗೇನೆ ಈ ಸಲ ಹುಣ್ಣಿಮೆ ಕೂಡ ತುಂಬಾನೇ ವಿಶೇಷ ಅಂತ ಹೇಳ್ಬೋದು. ಆ ದಿನ ಆಶ್ಲೇಷ ನಕ್ಷತ್ರ ಇರುತ್ತೆ. ಸರ್ಪದೋಷಕ್ಕೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರೂ ಕೂಡ ಅಥವಾ ನಿಮ್ಗೇನಾದ್ರೂ ಅದರ ಪರಿಹಾರ ಮಾಡಿಸೋದಿಕ್ಕೆ ಹೇಳಿದ್ದಾರೆ ಅಂದ್ರೂ ಕೂಡ ಆ ದಿನ ನೀವು ಬೆಳಗ್ಗೆ ಬೇಗ ಎದ್ದು ಮಾಘ ಸ್ನಾನನ ಮಾಡ್ಕೊಂಡು ನಾಗರ ಕಲ್ಲುಗಳು ನಿಮ್ಮ ಮನೆ ಹತ್ರದಲ್ಲಿರೋ ದೇವಸ್ಥಾನಗಳಲ್ಲಿ ಇದೆ ಅಂದ್ರೆ ಬೇಗನೆ ಹೋಗಿ, ಅಂದ್ರೆ ಸೂರ್ಯೋದಯಕ್ಕಿಂತ ಮೊದಲೇ ಹೋಗ್ಬೇಕು. ಯಾವಾಗ್ಲೇ ನಾಗರ ಕಲ್ಲುಗಳಿಗೆ ಪೂಜೆ ನೀವು ಮಾಡ್ತೀರಾ ಅಂದ್ರೂ ಅಥವಾ ನಾಗರ ಪೂಜೆಗಳನ್ನ ಮಾಡ್ತೀರಾ ಅಂದ್ರೂ ಬೆಳಗ್ಗೆ 7 ಗಂಟೆ ಒಳಗಾಗಿ ಮುಗಿಸ್ಕೋಬೇಕು. ಹಾಗಾಗಿ ಆ ಹೋಗಿ ನಾಗರ ಕಲ್ಲನ್ನೆಲ್ಲ ತೊಳೆದು ಪೂಜೆ ಮಾಡೋದು ತುಂಬಾ ಒಳ್ಳೇದು. ಎಷ್ಟೋ ಜನ ಈ ಮಾಘ ಮಾಸದಲ್ಲೂ ಕೂಡ ಅಷ್ಟೇನೆ ಒಂದು ತಿಂಗಳು ಪೂರ್ತಿ ಈ ರೀತಿ ನಾಗರ ಕಲ್ಗಳನ್ನ ತೊಳೆದು ಪೂಜೆ ಮಾಡ್ತಾರೆ. ಅಥವಾ ಅವರು ಸಂಕಲ್ಪ ಮಾಡ್ಕೊಂಡ ಹಾಗೆ 5 ದಿನ, 9 ದಿನ, 11 ದಿನ ಈ ರೀತಿ ಕೂಡ ಮಾಡ್ತಾರೆ. ನಾನು ಕೂಡ ಮಾಡಿದ್ದೀನಿ, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. 12ನೇ ತಾರೀಕು ಪೌರ್ಣಮಿ, ಅದು ಮಾಘ ಪೌರ್ಣಮಿ ಅಂತ ಕೂಡ ಕರೀತಾರೆ. ಆಶ್ಲೇಷ ನಕ್ಷತ್ರ ಇರುತ್ತೆ. ಹಾಗಾಗಿ ನಾಗರ ಪೂಜೆಗಳನ್ನ ಮಾಡ್ಕೊಳ್ಳುವಂಥವ್ರಿಗೆ ತುಂಬಾ ಒಳ್ಳೆ ದಿನ. ಅವತ್ತು ಆಗ್ಲಿಲ್ಲ ಅಂದ್ರೆ, ಡೇಟ್ ಪ್ರಾಬ್ಲಮ್ಗಳೇನಾದ್ರೂ ಇದೆ ಆಗ್ಲಿಲ್ಲ ಅನ್ನೋರು 18ನೇ ತಾರೀಕು ಷಷ್ಠಿ ಇರುತ್ತೆ. ಅವತ್ತು ಮಂಗಳವಾರನೇ ಷಷ್ಠಿ ಬಂದಿರೋದ್ರಿಂದ ಆ ದಿನ ಕೂಡ ಮಾಡಬಹುದು.
ಫೆಬ್ರವರಿನಲ್ಲೇನೆ 2 ದಿನ, ಒಂದು 3ನೇ ತಾರೀಕು ಮತ್ತೆ 18ನೇ ತಾರೀಕು ಷಷ್ಠಿ ಇರುತ್ತೆ. ಹಾಗಾಗಿ ಆ ದಿನ ಕೂಡ ನೀವು ಷಷ್ಠಿ ಪೂಜೆಗಳನ್ನ ಮಾಡ್ಕೋಬಹುದು. ನಿಮ್ಮ ನಿಮ್ಮ ಡೇಟ್ಗಳನ್ನ ನೋಡ್ಕೊಳ್ಳಿ. 3ನೇ ತಾರೀಕು, 12ನೇ ತಾರೀಕು ಮತ್ತೆ 18ನೇ ತಾರೀಕಲ್ಲಿ ನೀವು ನಾಗರ ಪೂಜೆಗಳನ್ನ ಮಾಡ್ಕೋಬಹುದು. ಯಾರಾದರೂ ಷಷ್ಠಿ ಪೂಜೆ ಮಾಡ್ತಾರವ್ರಿಗೆ ಅನುಕೂಲ ಆಗ್ಲಿ ಅಂತ ಡೇಟ್ನ ತಿಳಿಸ್ತಾ ಇದ್ದೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ ಬರ್ಲಾ?